ಐತಿಹಾಸಿಕ ಹಂದಿಗನೂರು ವಾಡೆ ಇರುವ ಊರಲ್ಲಿ ಬಸ್ ನಿಲ್ದಾಣ ಇದ್ದೂ ಇಲ್ಲದಂತಾಗಿದೆ. ಇಂದೋ ನಾಳೆ ಬಿದ್ದೋಗುವ ಪರಿಸ್ಥಿತಿಯಲ್ಲಿದೆ. KarnatakaRakshanaVedike ಆಕ್ರೋಶ ವ್ಯಕ್ತಪಡಿಸಿದೆ. ಹಾವೇರಿ ಜಿಲ್ಲೆಯ ಹಂದಿಗನೂರು ಕ್ರಾಸ್ ಬಳಿಯಲ್ಲಿ ಪಾಳು ಬಿದ್ದ ಬಸ್ ನಿಲ್ದಾಣವೊಂದಿದೆ. ಗದಗ, ಹಾವೇರಿ, ಲಕ್ಷ್ಮೀಶ್ವರಕ್ಕೆ ತೆರಳಲು ಜನರು ಇಲ್ಲಿ ಕಾಯುತ್ತಾರೆ. ಆದರೆ ಸೂಕ್ತ ನಿಲ್ದಾಣವಿಲ್ಲದೆ ಮಳೆ ಬಿಸಿಲಲ್ಲೇ ವಾಹನಕ್ಕಾಗಿ ಕಾದು ನಿಲ್ಲುವಂತಾಗಿದೆ.
ಈ ಪ್ಲೇಸ್ ಯಾವ್ದು ಅಂತಂದ್ರೆ ಇದು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಹಂದಿಗನೂರು ಗ್ರಾಮದ ಹಂದಿಗನೂರು ಕ್ರಾಸ್ ಅಂತ ಹೇಳಿ. ಇಲ್ಲೆಲ್ಲ ಸುಮಾರು ಜನಗಳು ಈ ಬಸ್ ಸ್ಟ್ಯಾಂಡ್ ಒಳಗೆ ಯಾಕೆ ಕುಂದಿರ್ತಾರ ಅಂತಂದ್ರೆ ಈ ಕಡೆ ಗದಗು, ಲಕ್ಷ್ಮೇಶ್ವರ, ಆಮೇಲೆ ಇಲ್ಲೆಲ್ಲ ಭಾಳ ಒತ್ತಡ ಇರೋದ್ರಿಂದ ಈ ಬಸ್ ಸ್ಟ್ಯಾಂಡ್ ಸ್ಥಿತಿ ಏನಾಗೈತೆ ಅಂದ್ರೆ ಈಗ ನಮ್ಗೆ ನೋಡ್ರಿ ಎಲ್ಲ ಬೀಳೋ ಲೆಕ್ಕದಾಗೈತಿ. ಆಲ್ಮೋಸ್ಟ್ ಆಲ್ ಎಲ್ಲ ನೋಡ್ರಿ, ಇಲ್ಲೆಲ್ಲ ಪೂರ ಎಲ್ಲ ಬೀಳೋ ಲೆಕ್ಕದಾಗೈತಿ. ಹೀಗಿರೋದ್ರಿಂದ ಆದಷ್ಟು ಬೇಗನೆ ಸರ್ಕಾರ ಇದು ಬೀಳೋದ್ರೊಳಗೆ ಎಚ್ಚೆತ್ತುಕೊಂಡು ಯಾರಿಗಾರ ಅನಾಹುತ ಆಗೋದಕ್ಕಿಂತ ಮೊದ್ಲ ಪೂರ್ವದಾಗನ ಸ್ವಲ್ಪ ಇದನ್ನೊಂದು ಕೆಡವಿ ಡೆಮೊಲೇಷನ್ ಮಾಡಿ ಬೇರೆ ಒಂದು ಹೊಸ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡ್ಬೇಕು. ಹಂಗೆ ಅದೇ ರೀತಿಯಾಗಿ ಇಲ್ಲಿ ಏನಂತ ಅಂದ್ರೆ ಒಂದು ಕರೆಂಟಿನ ವ್ಯವಸ್ಥೆ ಮಾಡ್ಬೇಕು. ಯಾಕಂತ ಹೇಳಿದ್ನೆ ಅಂದ್ರೆ ನೈಟ್ ಟೈಮ್ ಯಾರೋ ಒಬ್ರು ಬಸ್ ಮಿಸ್ ಆಗಿರ್ತೈತಿ, ಯಾರೋ ಒಬ್ರು ಬಂದಿರ್ತಾರ. ಆಮೇಲೆ ಇಲ್ಲೆಲ್ಲ ಕುಡಿಯೋದು ನೋಡ್ರಿ, ಎಲ್ಲ ಗ್ಲಾಸ್ ಎಲ್ಲ ಅದಾವ, ಬೇಕಾರೆ ಇಲ್ಲೆಲ್ಲ ಕುಡಿಯೋದು ಗಿಡಿಯೋದು ಮಾಡ್ತಾರ. ಅದೇ ರೀತಿಯಾಗಿ ಆಮೇಲೆ ಮಹಿಳೆಯರಿಗೆಲ್ಲ ಇಲ್ಲೆಲ್ಲ ಸೇಫ್ಟಿ ಇಲ್ಲ, ಒಂಥರ ಅನೈತಿಕವಾಗಿ ಇದು ಆಗೋ ಲೆಕ್ಕಕ್ಕೆ ಆಗೈತಿ.
ಒಂದು ಬಸ್ ಸ್ಟ್ಯಾಂಡ್ ಪೂರ ಹದಗೆಟ್ಟು ಹೋಗಿದೆ. ಹದಗೆಟ್ಟು ಯಾವ ಥರ ಹದಗೆಟ್ಟಿದೆ ಅಂದರೆ ಅದು ಓಟ್ ಎಲ್ಲ ಕ್ರ್ಯಾಕ್ ಆಗಿ ಹೋಗಿದೆ. ಇವತ್ತು ನಾಳೆ ಬೀಳೋ ಸ್ಥಿತಿ ಇದೆ. ಯಾಕಂದರೆ ಇಲ್ಲಿ ಸಾರ್ವಜನಿಕರು ಓಡಾಡೋ ಸ್ಥಳ ಇದು. ಸ್ಥಳ ಆದರೂ ಈಗ ಮಳೆ ಬಂದಾಗ ಅಥವಾ ಬಿಸಿಲಿದ್ದಾಗ ಅಥವಾ ಸ್ವಲ್ಪ ವಿಶ್ರಾಂತಿ ಪಡೆಯುವಂಥ ಸ್ಥಳ ಇದೆ. ಈ ಕಡೆಯಿಂದ ಹಾವೇರಿ ಹೋಗೋರು, ಈ ಕಡೆ ಗದಗ ಲಕ್ಷ್ಮೀ ಈ ಕಡೆ ಸವಣೂರು ಹೋಗೋರು ಪ್ರತಿಯೊಬ್ಬರು ಬಂದು ಆಶ್ರಯ ಪಡೆಯುವಂಥ ಸ್ಥಳ. ಬೇರೆ ಎಲ್ಲಿದ್ದು ಈ ಹತ್ತಿರದಲ್ಲಿ ಯಾವುದು ಈ ಥರ ಸ್ಥಳ ಇಲ್ಲ. ಇದೊಂದು ಒಳ್ಳೆಯ ಜಾಗ ಇದೆ. ಇದೊಂದು ದುರಸ್ತಿ ಮಾಡಿ ಆದಷ್ಟು ಬೇಗ ಈ ಒಂದು ಕಾಮಗಾರಿಯನ್ನು ಶೀಘ್ರದಲ್ಲಿ ಪ್ರಗತಿಯಲ್ಲಿ ಒಂದು ಕಾರ್ಯಕ್ರಮನ ಜರುಗಿಸಿ ಸಂಬಂಧಪಟ್ಟ ಇಲಾಖೆಯವರು ಈ ಒಂದು ಬಸ್ ಸ್ಟ್ಯಾಂಡನ್ನು ಅನುಕೂಲಕ್ಕೆ ತಕ್ಕಂತೆ ಸಾರ್ವಜನಿಕರ ಅನುಕೂಲವಾದ ಸ್ಥಿತಿಯಲ್ಲಿ ಮಾಡಿಕೊಡೋಕ್ಕಾಗಿ ತಮ್ಮಲ್ಲಿ ಇಲಾಖೆ ಸಂಬಂಧಪಟ್ಟ ಇಲಾಖೆಯವರಿಗೆ ಮನವಿ ಮಾಡ್ಕೊಳ್ತೇನೆ.
ಒಟ್ನಲ್ಲಿ ಈ ಬಸ್ ನಿಲ್ದಾಣ ಅನೈತಿಕ ತಾಣವಾಗಿ ಮಾರ್ಪಟ್ಟಿದೆ. ಇದಷ್ಟೇ ಅಲ್ಲ, ಇಂತಹ ಅದೆಷ್ಟೋ ಬಸ್ ನಿಲ್ದಾಣಗಳಿವೆ. ಸರ್ಕಾರ ಈ ಕಡೆ ಗಮನ ಹರಿಸಬೇಕಿದೆ.
ಹಜಾರೆ ಫೌಂಡೇಶನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ 2024ರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ Padmavathi PU and degree college. ಸ್ಥಳ ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.